ಸರ್ ಏನಿಲ್ಲ, ಒಂದು ಮನೆ ಕಟ್ಟಿದ್ದು, ಕರೆಂಟ್ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಎಲ್ಲಿ ಕಟ್ಟಿದ್ರಿ ಮನೆ?
ಇಲ್ಲೇ ತೋಟಗುಡ್ಡಳ್ಳಿ.
ದೊಡ್ಡ ಗುಡ್ದಳ್ಳಿಗೆ ಕಟ್ಟಿದ್ರ?
ಹೌದು.
ಯಾಕೆ ಕಟ್ಟಕ್ ಹೋಗಿದ್ರಿ ಸರ್?
ಹೌದು ಸರ್.
ಯಾಕೆ ಕಟ್ಟಿದ್ರಿ?
ಇಲ್ಲ, ತಗೊಂಡ ಒಂದು.
ತಗೋಬಾರ್ದು, ಕೊಂಡ್ಕೋಬಾರ್ದು, ಕಟ್ಟಬಾರ್ದು.
ಯಾಕೆ ಸರ್?
ಆ, ನೀವು ಸಾಲ ಸೂಲ ಮಾಡಿ ಕಟ್ಟೋದಕ್ಕೆ ಯಾಕೆ ಸರ್? ಕರೆಂಟ್ ಕೊಡಲ್ಲ ಸರ್, ಕರೆಂಟ್ ಕೊಡಲ್ಲ.
ಹಂಗೆ ಆಯ್ತು ಸರ್, ಹಂಗೆ ಆಯ್ತು ಸರ್, ಹಂಗೆ ಆಯ್ತು ಇವಾಗ.
ಹಾ, ಹಂಗೆ ಇರ್ಬೇಕು. ಎಲ್ಲಾರು ಬಾಡಿಗೆ ಮನೆಯಲ್ಲೋ ಜೋಪಡಿಲೋ ಎಲ್ಲಾರು ರೋಡಲ್ಲೋ ಫುಟ್ಪಾತಲ್ಲೋ ಇರ್ಬೇಕು.
ಹ್ಞೂ ಹ್ಞೂ
ಹಂಗೆಲ್ಲ ಮನೆಗೇನೆ ಕಟ್ಟಬಾರ್ದು ಸರ್. ನೀವು ಏನ್ ಸರ್ ನೀವು ಹ್ಮ್ ಹಂಗೆ ಹೆಂಗ್ ಕಟ್ಬಿಡ್ತೀರಾ ಸರ್ ನೀವು?
<laughs> ಹೌದು ಸರ್, ಕರೆಕ್ಟು.
ಡಿ ಕೆ ಶಿವಕುಮಾರ್ನ ಕೇಳ್ಬೇಕಾಗಿತ್ತು, ಸಿದ್ದರಾಮಯ್ಯ ಅವ್ರನ್ನ ಕೇಳ್ಬೇಕಾಗಿತ್ತು, ಮನೆ ಕಟ್ತಾ ಇದೀನಿ ಸ್ವಾಮಿ ಕಟ್ಲಾ ಬೇಡ ಅಂತ.
ಹ್ಞೂ ಅದೇ ಕೇಳ್ಬೇಕಾಯ್ತು ಸರ್, ಕೇಳಲಿಲ್ಲ.
ಅಲ್ವಾ?
ಹ್ಞೂ ಹೌದು ಸರ್.
ನಿಮ್ ಪಾಡಿಗೆ ನೀವು ಲೋನ್ ಗೀನ್ ಮಾಡಿಸ್ಕೊಂಡ್ ಕಟ್ಬಿಟ್ರೆ.
ಈಗ ಹಂಗೆ ಸರ್ ಆಗಿರೋ ಸರ್ ಇವಾಗ.
ಹ್ಮ್ ರಿಜಿಸ್ಟ್ರೇಷನ್ ಫ್ರೀ ಮಾಡಿಸ್ಕೊಂಡಿದ್ರ ದುಡ್ಡು ಕೊಟ್ರಾ?
ದುಡ್ಡು ಅವಾಗ ಬಿಟ್ರ ಸರ್, ಈ ಖಾತೆ ಬಿಟ್ಟಾಗ.
ಹ್ಮ್ ಅವಾಗ ದುಡ್ಡು ಕೊಟ್ರ ಫ್ರೀ ಮಾಡಿಸ್ಕೊಂಡ್ರ?
ಅವ್ರ ಕಡೆಯಿಂದ ನಾವು ಮಾಡಿಸ್ಕೊಂಡಿದ್ದು, ಈ ಖಾತೆ ಮಾಡಿಸ್ಕೊಂಡು ಆಮೇಲೆ ಮಾಡಿಸ್ಕೊಂಡಿದ್ದು.
ಹ್ಮ್ ಎಷ್ಟು ಎಷ್ಟು ಕೊಟ್ರಿ ಈ ಖಾತೆಗೆ?
ಅವರು ನನಗೆ ಮನೆ ಕೊಟ್ಟರಲ್ಲ, ಅವ್ರು ಮಾಡಿಸ್ಕೊಟ್ಟಿದ್ದು.
ಅದೇ ಅದೇ ಎಷ್ಟು ಕೊಟ್ರಂತ ಅವರು?
ಅವ್ರು ಎಷ್ಟು ಕೊಟ್ರ ಗೊತ್ತಿಲ್ಲ ಸರ್ ಅದು.
ಹ್ಮ್ ಮತ್ತೆ ಈ ಕ
ಈ ಖಾತೆಗೆ ಏನೋ ಕೊಟ್ರೆ ಕೊಟ್ಟಿದ್ರೇನೋ ಒಂದು ಹತ್ತರ ಮೇಲೇನೋ ಕೊಟ್ಟಿರ್ಬೇಕೇನೋ.
ಈ ಖಾತಾ ಮಾಡ್ಸಕ್ಕೆ.
ಈ ಖಾತೆ ಮಾಡ್ಸಕ್ಕಳಕ್ಕೆ ಹತ್ತರ ಮೇಲೆ ಹತ್ತರ ಮೇಲೆ ಆ
ಹ್ಮ್ ನೋಡಿ, ಮತ್ತೆ ಈ ಖಾತಾ ಮಾಡಿಸ್ಕೊಂಡಿದ್ದೀರಾ. ರಿಜಿಸ್ಟ್ರೇಷನ್ ಎಷ್ಟು ಕಟ್ಟಿದ್ರಿ? ರಿಜಿಸ್ಟ್ರೇಷನ್ ಫೀಸ್ ಎಷ್ಟು ಕಟ್ಟಿದ್ರಿ?
ಸರ್ ಅದು ನಮ್ಮ ಸಟ್ಕ ಮಾಡಿಸ್ಕೊಟ್ರು.
ಆಯ್ತು, ಅಂದಾಜ್ ನೀವಂತೂ ದುಡ್ಡು ಕೊಟ್ಟೇ ಇರ್ತೀರಲ್ಲ.
ಇಲ್ಲ ಇಲ್ಲ, ಅವ್ರ ಕಡೆಯಿಂದ ಮಾಡಿಸ್ಕೊಟ್ಟಿದ್ದು. ನಾನೇನು ಅವ್ರು ಹೇಳಿ
ಆಗ್ಲಿ, ಇವಾಗ ಇವಾಗ ಒಂದ್ ಮೂರ್ ಲಕ್ಷ ರೂಪಾಯಿ ಆದ್ರೂ ಖರ್ಚಾಗಿದೆಯಾ ರಿಜಿಸ್ಟ್ರೇಷನ್ಗೆ?
ಸರ್ ಆಗಿದೆ ಸರ್, ಜಾಸ್ತಿನೇ ಆಗಿದೆ.
ಹ್ಮ್ ಬರೀ ಬಾಂಡ್ ಪ್ರೈಸೇ.
ಓ ಜಾಸ್ತಿ ಆಗಿದೆ.
ಗೌರ್ಮೆಂಟ್ ಟ್ಯಾಕ್ಸ್ ಕಟ್ಟಿರೋದೇ ನೀವು. ಹ್ಮ್ ಯಾಕೆ ಮಾಡ್ತೀರಾ ನೀವು ಟ್ಯಾಕ್ಸ್ಗಳು ಕಟ್ಟಿ?
<laughs>
ಇವತ್ತು ಕರೆಂಟ್ ಇಲ್ದಿದ್ದಂಗೆ ಒದ್ದಾಡಂತದ್ ಏನೈತೆ?
ಈಗ
ಬಾಡಿಗೆ ಮನೇಲಿ ಇರ್ಬೋದಲ್ಲ. ಇವತ್ತು ಈ ಮನೆ, ನಾಳೆ ಇನ್ನೊಂದ್ ಮನೆ.
ಈಗ ಈಗ ಹಂಗೆ ಆಗಿದೆ ಸರ್ ಇವಾಗ, ಹಂಗೆ ಆಗಿದೆ ಸರ್.
ಅಲ್ವಾ? ಹಂಗೆಲ್ಲ ಮಾಡ್ಕೋಬಾರ್ದು ಸಾರ್. ಸ್ವಂತ ಮನೆಗಳು ಕಟ್ಟೋದು ಅವೆಲ್ಲ ದೊಡ್ಡೋರು ಶ್ರೀಮಂತರು ಮಾಡ್ಬೇಕು.
ಸರ್ ಗೊತ್ತಾಗ್ಲಿಲ್ಲ ಸರ್, ಅವಾಗ ಏನು ಇರ್ಲಿಲ್ವಲ್ಲ ನಮ್ಗೆ, ಕರೆಂಟಿಂದ ಏನು ಪ್ರಾಬ್ಲಮ್ ಇರ್ಲಿಲ್ಲ.
ಹ್ಮ್
ಒಂದು ವರ್ಷದಲ್ಲಿ ಇದು ಮಾಡಿದ್ದದು.
ಹ್ಮ್
ಇನ್ನೇ ನಾವು ತಗೊಂಡೆಲ್ಲ ಇದು ಮಾಡಿಸ್ಕೋಬೇಕು, ನಿಲ್ಸ್ಬಿಟ್ರು.
ಹಂಗೆಲ್ಲ ಮಾಡ್ಬಾರ್ದು ಸರ್.
ಇದೊಂದು ಈ ಖಾತೆನ ಒಂದ್ ಸ್ವಲ್ಪ ದಿನ ಎಳ್ದಾಡಿದ್ರು ಈ ಖಾತೆ ಮಾಡ್ಕೊಡಕ್ಕೆ.
ಹ್ಮ್ ಹ್ಮ್
ಈಗ ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂದ್ರು.
ಹ್ಮ್
ಅದೇನೋ ಆಮೇಲೆ ಹಂಗಾಡ್ ಹಿಂಗಾಡ್ ಬಿಟ್ರು. ಅದನ್ನ ಮಾಡಿಸ್ಕೊಟ್ಟು ಅದನ್ಗೂ ಅಪ್ಲಿಕೇಶನ್ ಹಾಕಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ದಿನ ಆಯ್ತು.
ಹ್ಮ್
ಆಮೇಲೆ ಮಾಡ್ಕೊ ಆಮೇಲೆ ಆಯ್ತು ಮಾಡಿಕೊಟ್ರು.
ಹ್ಮ್
ಇವಾಗ ನೋಡಿದ್ರೆ ಕರೆಂಟ್ ಇಲ್ಲ.
ಅದೇ ಎಲ್ಲ ಶ್ರೀಮಂತರು ದೊಡ್ಡ ದೊಡ್ಡ ಎಕರೆಗಳ ಜಾಗ ಇರ್ತಾವಲ್ಲ ಸರ್, ಅವ್ರು ಕಟ್ಬೇಕು ಮನೆ.
ಹ್ಮ್
ಅವ್ರು ಕಟ್ಟಿದ್ರೆ ಸೈಡ್ ಅಲ್ಲಿ ಇವ್ರು ಹೇಳೋ ಸೆಟ್ ಬ್ಯಾಕು, ಸುಪ್ರೀಂ ಕೋರ್ಟ್ ಹೇಳೋ ಸೆಟ್ ಬ್ಯಾಕು ಎಲ್ಲ ಬಿಟ್ಟು ಕಟ್ಬೋದು ಸರ್.
ಹೌದು ಹೌದು ಸರ್.
ನಮ್ಮ ನಿಮ್ಮಂತ ಬಡವರು ಇಪ್ಪತ್ತು ಮೂವತ್ತು ಸೈಟ್ ತಗೊಂಡು ಅದ್ರಲ್ಲಿ ಸೆಟ್ ಬ್ಯಾಕ್ ಬಿಡ್ರಿ, ಅಲ್ಲೊಂದ್ ಮೂರ್ ಅಡಿ, ಇಲ್ಲೊಂದ್ ಮೂರ್ ಅಡಿ, ಅಲ್ಲೊಂದ್ ಐದ್ ಅಡಿ ಬಿಡಿ ಅಂದ್ರೆ.
ಇವಾಗ ಅದೇ ಅದೇ ಇಲ್ಲ ಸರ್, ಆಗಲ್ಲ ಬಿಡಿ ಸರ್. ಹಾ ಸಾಕತ್ ಸುತ್ತ ಮೂರ್ ಅಡಿ ಮೂರ್ ಅಡಿ ಬಿಟ್ಟು ಕಟ್ಟಿದ್ರೆ ಸರ್ ಫುಲ್ ಸೆಟ್ ಅರ್ಧ ಸೆಟ್ ತಗೊಂಡಿರ್ತಾನೆ, ಇಲ್ಲಾಂದ್ರೆ ಒಂದು ಫುಲ್ ಸೆಟ್ ತಗೊಂಡಿರ್ತಾನೆ.
ಹ್ಮ್ ಹ್ಮ್
ಅತ್ತ ಮೂರಡಿ ಇತ್ತ ಮೂರಡಿ ಹೋದ್ರೆ ಇನ್ನೇನ್ ಸಿಗ್ತದೆ ಸರ್?
ಒಳ್ಳೆ ಗೋರಿ ಕಟ್ಕೊಳಕ್ ಆಗಲ್ಲ ಸರ್ ಇವ್ರು ಹೇಳೋ ರೂಲ್ ಪ್ರಕಾರ.
ಹೌದೌದು, ಡಿ ಕೆ ಶಿವಕುಮಾರ್
ಹ್ಮ್ ಹ್ಮ್ ಬದುಕಿದ್ದಾಗಂತೂ ಮನೆ ಕಟ್ಲಿಲ್ಲಪ್ಪ, ಸತ್ ಮೇಲಾದ್ರೂ ನನ್ಗೆ ಒಳ್ಳೆ ಗೋರಿ ಕಟ್ರಿ ಅಂದ್ರೆ ಆ ಒಳ್ಳೆ ಗೋರಿನೂ ಕಟ್ಸ್ಕೊಳಕ್ ಆಗಲ್ಲ.
ಹಂಗಾಗಿ ಇಲ್ಲ ಸರ್. ಹಾ ನಮ್ ಸರ್ಕಾರ ಹಂಗಾಗಿದೆ ಸರ್ ಇವಾಗ.
ಹ್ಮ್ ಏನ್ ಮಾಡೋದು ಸರ್?
ಹ್ಮ್ ಯಾರೋ ಹೇಳಿದ್ರು ತೀರ್ಮಾನ ಆಯ್ತದೆ ಇನ್ನೇನು ಸ್ವಲ್ಪ ದಿನದಲ್ಲಿ ಅಂದ್ರು.
ಮಾಡ್ತಾರೆ ಮಾಡ್ತಾರೆ, ನಾವೆಲ್ಲ ತೀರೋದ್ಮೇಲೆ ಅವ್ರು ತೀರ್ಮಾನ ಮಾಡ್ತಾರೆ ನಿಧಾನಕ್ಕೆ.
ಹೌದು, ಅದೇನ ಕರೆಕ್ಟ್ ಸರ್.
ಹ್ಮ್ ಬದುಕಿದ್ವಾಗಂತೂ ಏನ್ ತೀರ್ಮಾನ ಮಾಡ್ತಾರಲ್ಲ ಗೊತ್ತಿಲ್ಲ, ಹೋದ್ಮೇಲೆ ತೀರ್ಮಾನ ಮಾಡ್ತಾರೆ ಸರ್.
ಹಾ, ಎಲ್ಲ ಒಂಟೆ. ಹ್ಮ್
ಪಾಪ ಎಷ್ಟು ದೊಡ್ಡ ಸಮಸ್ಯೆ ನೋಡಿ.
ಮಾಡ್ತಾರೆ ಅದೇ.
ಯಾಕಂದ್ರೆ
ಅಂದ್ರೆ ಸರ್ ಸ ಈ ಸರ್ಕಾರ ಬಂದು ಎಲ್ಲ ಇದಾವೆ, ಎಲ್ಲ ಬುದ್ಧಿ ಕಲ್ತ್ಕೊಂಡ್ಬಿಟ್ಟಾರ ಬಿಡಿ.
ಹ್ಮ್ ಕಲೀಲಿ ಕಲೀಲಿ. ಅಲ್ಲ, ನಾನ್ ಹೇಳೋದು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಐತೆ ರೂಲ್ ಇದು.
ಅದ್-
ಇವತ್ತೇನ್ ಸುಪ್ರೀಂ ಕೋರ್ಟ್ ಹೊಸದಾಗೇನ್ ಹೇಳಿಲ್ಲ, ಅವತ್ತೇ ಇತ್ತು ಇವರು ಮುನ್ಸಿಪಾಲ್ಟಿ ಬೈಲಾದಲ್ಲಿ.
ಹೌದು ಹೌದು. ಹಾ. ಹ್ಮ್
ಅವತ್ತಿಂದ ಮಾಡಕ್ ಬಿಡ್ಲಿಲ್ಲ.
ಹ್ಮ್
ಇವರೇ ಸರ್ಕಾರಗಳು ಆಳಿರೋದಲ್ಲ, ಯಾರೋ ಜೆ ಡಿ ಎಸ್ ಕಾಂಗ್ರೆಸ್ ಬಿಜೆಪಿನೋ ಯಾರೋ ಒಬ್ರು ಆಳಿದ್ರಲ್ಲ, ಇತ್ತು ತಾನೇ ಬೈಲ ಅವತ್ತಿಗೆ.
ಹೌದು. ಹ್ಮ್
ಸುಪ್ರೀಂ ಮುನ್ಸಿಪಾಲ್ಟಿ ಬೈಲನ್ ಯಾಕಪ್ಪ ಫಾಲೋ ಮಾಡ್ಲಿಲ್ಲ ಅವತ್ತು?
ಅವತ್ತಿತ್ತು. ಮಾಡ್ಲಿಲ್ಲ. ಇವಾಗ ಇವಾಗ ಕಟ್ಟಿರ್ಕಾರ ಮಾಡ್ಬಿಟ್ಟು ಇನ್ನು ಪಟ್ ಈ ತರ ಕಟ್ಟಿದ್ರೆ ಈ ತರ ಕರೆಂಟ್ ಕೊಡಲ್ಲ ಅಂತ ಹೇಳಿ ಮಾಡಿದ್ರೆ ಅದೊಂದ್ ತರ ಎಲ್ಲ ಮಾಡ್ಬಿಟ್ಟು ಏನ್ ಸುಮ್ನೆ ಇದ್ದು ಸಡನ್ ಅಲ್ಲಿ ನಿಲ್ಲಿಸ್ಬಿಟ್ರು.
ಯಾಕೆ ಕಟ್ಟಕ್ ಬಿಟ್ರು? ಹ್ಮ್ ಅಲ್ವಾ? ಹ್ಮ್ ಏನ್ ಕೆಲಸ ಮಾಡ್ತೀರಿ ನೀವು?
ನಾವ್ ಆಟ ಓಡ್ತೀವಿ ಸರ್.
ನೋಡಿ, ನಿಮ್ಮ ಆಟೋ ಡ್ರೈವರ್ ಇರೋ ಬುದ್ಧಿ ಒಂದು ಸರ್ಕಾರಕ್ಕಿಲ್ಲ ಅಂದ್ರೆ ಎಷ್ಟು ನಾಚಿಕೆಗೇಡಿನ ಸಂಗತಿ ನೋಡಿ ಇವತ್ತು.
ಹ್ಮ್ ಹ್ಮ್ ಸರ್ ನೋಡ್ತಾ ಇದ್ದೋ ನಿಮ್ದು ಇದು ಅದೇ ವಾಟ್ಸಪ್ ನೋಡ್ತಾ ಇದ್ದು, ಅದಕ್ಕೆ ಸುಮ್ನೆ ಇತ್ತಲ್ಲ, ಸುಮ್ನೆ ಕುಂತ್ಕೊಂಡಿದ್ದೆ.
ಹ್ಮ್ ಹ್ಮ್
ಪ್ಯಾಸೆಂಜರ್ ಎಲ್ಲ ಒಳಕ್ ಹೋಗಿದ್ರು.
ಹ್ಮ್ ಹ್ಮ್
ನಮಗೂ ಕರೆಂಟ್ ಬರ್ಲಿ ಅಂತ ಆಸೆ ಅಲ್ವಾ ಸರ್?
ಕ- ಖಂಡಿತ ಸರ್. ಇವಾಗ ಮನೆ ಮನುಷ್ಯ ಒಂದು ಸರಿ ಕಟ್ತಾನೆ ಸರ್.
ಹಾ
ನಾ ಇವಾಗ ಒಬ್ಬ ಆಟೋ ಡ್ರೈವರು ದಿನವೆಲ್ಲ ದುಡ್ದು ಹೆಂಡತಿ ಮಕ್ಕಳನ್ನ ಸಾಕಿ ಟ್ಯಾಕ್ಸ್ಗಳು ಕಟ್ಟಿ ಪೆಟ್ರೋಲು ಗ್ಯಾಸು ಡೀಸೆಲ್ ಏನೋ ಹಾಕಿಸ್ಕೊಂಡು ರೋಡ್ ಟ್ಯಾಕ್ಸ್ ಕಟ್ಟಿ ಆ
ಹೌದು ಸರ್. ಹೌದು ಹೌದು ಸರ್. ಈಗ ಡಿ ಕೆ ಶಿವಕುಮಾರ್ಗೂ ಮತ್ತೆ ಇವ್ರಿಗೂ ಬೇಕಾದಷ್ಟು ಕು- ಕುಂತ್ಕೊಂಡ್ ತಿನ್ನುವಷ್ಟೈತೆ ಅವ್ರಿಗೇನ್ ಏ ಬಿಡಲೆ ಅಂತಾರೆ.
ಅಲ್ವಾ?
ಹಂಗಾಗಿದೆ ಕೆಲಸ. ನಮ್ಮ ಬಡವ್ರ ಲೆಕ್ಕಾಚಾರ ಅವ್ರೇನ್ ನಮ್ಗೆ ನಾವೇನ್ ಕಣ್ಣಿಗೆ ಕಾಣಿಸಲ್ಲ ಬಿಡಿ ಅವ್ರಿಗೆ.
ಹ್ಮ್ ಹೌದು ಸರ್, ದೊಡ್ಡವರು ತುಂಬಾ ದೊಡ್ಡದ ಮೂರನೇ ಅಂತಸ್ತಲ್ಲಿ ಇದಾರೆ ವಿಧಾನಸೌಧ ಅನ್ನೋ ಮೂರು ಅಂತಸ್ತಿನಲ್ಲಿ.
ಓ
ಅವ್ರು ನಮ್ ನಿಮ್ಮಂತರೆಲ್ಲ ರೋಡಲ್ಲಿ ಓಡಾಡೋರು ಎಲ್ಲಿ ಕಾಣಿಸ್ಬೇಕು ಸರ್?
ಇದಾರೆ, ಗೊತ್ತಾಗಲ್ಲ. ನಾನ್- ಈಗ ಈಗ ನಾವು ನೀವು ಅಲ್ಲಿ ಈಗ ನಮಗೂ ಹಂಗಿದ್ರೆ ನಮಗೂ ಹಂಗ ಅನ್ಸ್ಬಿಡ್ತದ ಅವಾಗ.
ಅಲ್ವಾ?
ಈಗ ಹಂಗಾಗಿ ಹೋಗದೆ ಇವಾಗ ಅವ್ರಿಗೆ.
ಅಲ್ವಾ?
ಇವಾಗ ಅವ್ರ ಕುಣ್ದಂಗ ನಾವು ಕುಣಿಬೇಕು, ಹಂಗಾಗ್ಬಿಟ್ಟದೆ ಇವಾಗ.
ಹೌದು ಸರ್, ಕುಣಿಬೇಕು.
ಹ್ಮ್.
ಯಾಕಂದ್ರೆ ಓಟ್ ಹಾಕೋವಾಗ ನಾವು ಕುಣ್ದಂಗ ಅವ್ರು ಕುಣಿತಾರೆ.
ಹಾ, ಕುಣಿತಾರೆ.
ಇವಾಗ ಓಟ್ ಹಾಕಿ ಗೆದ್ದುವಲ್ಲ ಗೆದ್ರಲ್ಲ, ಹಂಗಾಗಿ ಅವ್ರು ಕುಣಿಸ್ದಂಗ ನಾವು ಕುಣಿಬೇಕು ಸರ್ ಅಷ್ಟೇ.
ಹಾ ಸರ್, ನಮ್ ಹೆಚ್ಚು ಕಮ್ಮಿ ನಮ್ಮ ಚಿಕ್ಕಪ್ಪನವ್ರ ಕಡೆ ಅವ್ರ ಕಡೆ ಈ ಕಡೆ ಎಲ್ಲ ತಗೊಂಡು ಸರ್ ಮನೆಗಳು ಕಟ್ಟಿರೋರು ಎಷ್ಟು ಜನ ಕರೆಂಟ್ ಕೊಡ್ತ ಯಾರನಾರ ಕೇಳಿ, ಕರೆಂಟ್ ಕೊಡ್ತಿಲ್ಲ, ಕರೆಂಟ್ ಇಲ್ಲ, ಗೃಹಪ್ರವೇಶ ಮಾಡ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ನಮ್ಗೆ ಕರೆಂಟ್ ಇಲ್ಲ, ನೀರಿಲ್ಲ, ಕರೆಂಟ್ ಇಲ್ಲ, ಇದೇ ವನವಾಸ ಬಿಡ ಸರ್.
ಹ್ಮ್ ಹ್ಮ್ ಹ್ಮ್
ಈ ತರ ಯಪ್ಪ ರಾಮ, ನಾನು ಯಾವ ಇದಕ್ಕೂ ಕ- ನೋಡಿಲ್ಲ ಸರ್, ನಾನು ಕಣ್ ಕಂಡಿರ್ಲಿಲ್ಲ.
ನಾನೊಂದ್ ಅನ್ಕೊಂಡಿರೋದು ಏನ್ ಗೊತ್ತಾ ಸರ್, ನಾಳೆ ನಾವು ಸತ್ರೆ ಅದಕ್ಕೂ ಇವ್ರು ಓಸಿ ಕೇಳ್ಬಿಡ್ತಾರೆ.
ಹ್ಮ್ ಹ್ಮ್ ಕೇಳ್ತಾರೆ, ಹ್ಮ್, ಕ- ಕೇಳ್ತಾರೆ ಕೇಳ್ತಾರೆ.
ಹೆಣ ಸುಡೋದಕ್ಕೆ ಹೆಣ ಉಳೋದಕ್ಕೆ ಗುಂಡಿಗೂ ಓಸಿ ಕೊಡ್ರಪ್ಪ, ಆ ಕಡೆ ಮೂರಡಿ, ಈ ಕಡೆ ಮೂರಡಿ, ಈ ಕಡೆ ಐದ್ ಅಡಿ ಬಿಟ್ಬಿಟ್ಟು ಹೆಣ ಉಳ್ಬೇಕು, ಇಲ್ಲಾಂದ್ರೆ ಹೆಣ ಉಳಕ್ ಬಿಡಲ್ಲ ಅಂದ್ಬಿಡ್ತಾರೆ ಕೊನೆಗೆ.
ಹ್ಞೂ, ಗುಂಡಿ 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 ಅಷ್ಟೇ ತಗೊಂಡ. ಹ್ಞೂ, ಹೌದೇ, ಈಗ ಹಂಗೆ ಆಗಿದೆ ಸರ್ ಇವಾಗ.
ಹ್ಮ್ ಅಂತ ಪರಿಸ್ಥಿತಿ ಬರುತ್ತೆ ಮುಂದಕ್ಕೆ.
ಸರ್ ಸರ್ಕಾರದಾಗ ಇಲ್ವಲ್ಲ, ಒದ್ದಾಡ್ ಸಾಯ್ತಾರೆ, ಇಲ್ವಲ್ಲ ಅಲ್ಲಿ ಎಲ್ಲ ಬಸ್ ಫ್ರೀ ಮಾಡಿ ಅದು ಮಾಡಿ ಇದು ಮಾಡಿ ಇನ್ನೆಲ್ಲಿ ಇರ್ತೈತೆ.
ಹ್ಮ್ ಹ್ಮ್ ಹ್ಮ್
ಹೋಗಿ ಬಸ್ಗಳಲ್ಲಿ ಒಂದು ಹತ್ತು ಜನ ಜೆಂಟ್ಸ್ ಇದ್ರೆ ಐವತ್ತು ಅರವತ್ತು ಜನ ಲೇಡೀಸೇ ಅವ್ರೆ.
ಹ್ಮ್ ಹ್ಮ್
ಹ್ಮ್, ನಮ್ಗೆ ಸೀಟ್ಗಳೇ ಸಿಕ್ಕಲ್ಲ ಊರ್ ಕಡೆಗೆ ಹೋಗ್ಬೇಕಾದ್ರೆ.
ಹ್ಮ್ ದುಡ್ಡು ಕೊಡ್ತೀರಾ, ಅದಕ್ಕೆ ಸಿಕ್ಕಲ್ಲ ನಿಮ್ಗೆ.
ಆ ಅದನ್ನೇ ಆಗ ಹಂಗೆ ಹಂಗೆ ಆಗಿರೋದು ಇವಾಗ.
ದುಡ್ಡು ಕೊಡ್ತೀರಲ್ಲ ಓಡಾಡಕ್ಕೆ, ಅದಕ್ಕೆ ಸಿಕ್ಕಲ್ಲ ನಿಮಗೆ.
ಈಗ ಅದೇನ್ ಮಾಡ್ತಾರೆ ಗೊತ್ತಾ, ಒಬ್ಬಳ ಜೊತೆಗೆ ಐದ್ ಜನ ಕರ್ಕೊಂಡ್ ಹೋಯ್ತಾಳೆ, ಏ ಬಾರೆ ನೀನು ಇನ್ನೇನತ್ತಾಗೆ ಕಾಸು ಕೊಡಂಗಿಲ್ಲ, ಕರೆ ಮಾಡಿ ಕೊಡಂಗಿಲ್ಲ ಸರ್.
ಹ್ಮ್ ಹ್ಮ್ ಫ್ರೀ ಐತೆ. ಹ್ಮ್
ನಿಜವಾಗ್ಲು ಇಲ್ಲಿ ಕಸ ಗುಡ್ಸೋರು ಸತ ನಾನ್ ನೋಡ್ತೀನಲ್ಲ ನಮ್ ಲಗೇರ ಇದ್ರ ಕಡೆಗೆ, ಇಲ್ಲಿ ಐದ್ ರೂಪಾಯಿ ಕೊಡ್ಬೇಕಾದ್ರೆ ಜಾಕಿ ಅವಾಗ ನಡ್ಕೊಂಡ್ ಹೋಗೋರು.
ಹ್ಮ್ ಹ್ಮ್ ಪಾಪ. ಹ್ಮ್ ಹ್ಮ್ ಹ್ಮ್
ಆ ಹೆಬ್ಬೆಟ್ ಹಾಕಕ್ಕೆ, ಆ ಇದಕ್ಕೆ ಆಫೀಸ್ ತಕ್ಕೆ ಇದ್ರ ತಕ್ಕೆ ಈಗ ಒಂದು ಗ್ರೂಪ್ ಮಾಡ್ಕೊಂಡಿರ್ತಾರಲ್ಲ ನೀ ಹೆಬ್ಬೆಟ್ ಹಾಕ್ಕೊಳಕ್ಕೆ, ಅಲ್ಲಿ ನಡ್ಕೊಂಡ್ ಹೋಗೋರು.
ಹೌದು ಹೌದು ಹೌದು.
ಈಗ ನಡ್ಕೊಂಡ್ ಹೋಗಲ್ಲ ಸರ್ ಇವಾಗ ಎಲ್ಲ.
ಹ್ಮ್
ಇಲ್ಲಿ ಇಲ್ಲತ್ತ ಅಲ್ಲಿ ಇಳಿತಾರೆ ಪರ್ಕೆ ಕೈಲಿ ಇಟ್ಕೊಂಡೆ.
ಅಲ್ಲ, ತಪ್ಪಿಲ್ಲ. ಇವಾಗ ಫೆಸಿಲಿಟಿ ಅವ್ರು ಕೊಟ್ಟಿದ್ದಾರೆ. ಇವಾಗ ಯಾರಾದ್ರೂ ಹೆಣ್ಮಕ್ಳು ಕೇಳಿದ್ರಾ ನಮ್ಗೆ ಫ್ರೀ ಬಸ್ ಕೊಡ್ರಿ ಅಂತ?
ಹೌದೌದೌದು. ಇಲ್ಲ, ಕೇಳಿಲ್ಲ.
ಯಾರಾದ್ರೂ ಮನೆಯವ್ರು ಹೋಗ್ಬಿಟ್ಟು ಕೇಳಿದ್ರ ನಮ್ಗೆ ಫ್ರೀ ಕರೆಂಟ್ ಕೊಡಿ ಅಂತ?
ಇಲ್ಲ,
ಹಾ, ಏ ನೀವ್ ಯಾರಾದ್ರೂ ಕೇಳಿದ್ರ ನಮ್ಗೆ ಅಕ್ಕಿ ಫ್ರೀಯಾಗಿ ಕೊಡ್ರಿ ಅಂತ?
ಏನಿಲ್ಲ,
ಯಾರಾದ್ರೂ ನಿರುದ್ಯೋಗಿ ಯುವಕರು ಕೇಳಿದ್ರ ನಮ್ಗೆ ಭತ್ತೆ ಕೊಡ್ರಿ ಅಂತ?
ಹಂಗೆ ಆಗದು ಈಗ, ಹಂಗೆ ಆಯ್ತಲ್ಲ ಇವಾಗ.
ಅಲ್ವಾ ಸರ್, ಯಾರು ಏನು ಕೇಳಿಲ್ಲ, ಅವರೇ ಸ್ವಯಂ ಪ್ರೇರಿತರಾಗಿ ಕೊಟ್ಟು.
ಈಗ ಈ- ಈಗ ಹೇಳ್ತಾರೆ ಈಗ ಹೇಳ್ತಾರೆ ಓಟ್ ಹಾಕ್ಸ್ಕೊಳ್ಳೋದು ಬೇಡ, ನಾವ್ ಹಾಕೋದು ಬೇಡ ಈ ಸರ್ಕಾರಕ್ಕೆ ಅಂತಾರೆ ಕೆಲವು ಜನ ಇವಾಗ.
ಹ್ಮ್ ಹ್ಮ್
ಹ್ಮ್, ಅದಾಯ್ತಾ ಸರ್?
ಆಗ್ಲಿ ಸರ್, ಇನ್ ಮುಂದೆ ಆ ಥರ ಎಲ್ಲ ನೀವೇನು ತಪ್ಪುಗಳು ಮಾಡಬಾರ್ದು. ಮನೆ ತಗೊಳ್ಳೋದು, ಗಾಡಿ ತಗೊಳ್ಳೋದು ಅವೆಲ್ಲ ಮಾಡಬಾರ್ದು ನೀವು, ಆಯ್ತಾ?
ಹೌದು ಸರ್, ಓಕೆ ಸರ್.
ಹೆಂಗಿದ್ದೀರಿ ಇವಾಗ ಆಟೋ ಡ್ರೈವರ್ ಆಗಿದ್ದೀರಲ್ಲ ನೀವು, ಜೀವನ ಪರ್ಯಂತ ಹಂಗೆ ಇರಬೇಕು, ಬಾಡಿಗೆ ಮನೇಲಿ ಇರಬೇಕು, ಆಯ್ತಾ ಸರ್?
ಹೌದು ಹೌದು
ಅರ್ಕಲ್ ಬಟ್ಟೆ ಹಾಕೊಂಡು ಮುರ್ಕಲ್ ಮನೇಲಿ ಹಂಗೆ ಇರಬೇಕು.
ಹೌದು
ಇನ್ಮೇಲಿಂದ ಆ ಥರ ಎಲ್ಲ ಶ್ರೀಮಂತರು ಮಾಡೋ ಕೆಲಸ ಎಲ್ಲ ಮಾಡಬಾರ್ದು ಸರ್. ಯಾರು ಬಡವರು, ಆ ನಿಮ್ಮ ಧ್ವನಿ ಮುಖಾಂತರ ಎಲ್ಲಾ ಬಡವ್ರಿಗೂ ಹೇಳ್ತಾ ಇದ್ದೀನಿ ಮಾತನ್ನ.
ಹೌದು ಸರ್, ಹೌದು ಸರ್, ಕರೆಕ್ಟ್ ಕರೆಕ್ಟ್ ಸರ್. ಹೌದು ಸರ್,
ನಾವೆಲ್ಲ ಹಿಂಗೆ ಇರಬೇಕು ಸರ್.
ಹೌದು.
ಅಬೇಪೇರಿಗಳ ಥರ ಆಯ್ಕೊಂಡು ತಿನ್ಕೊಂಡು ನಾವು ಹಿಂಗೆ ಇರಬೇಕು.
ಹ್ಮ್,
ಶ್ರೀಮಂತರು, ದೊಡ್ಡ ದೊಡ್ಡವರು, ರಾಜಕಾರಣಿಗಳು ಅವ್ರು ನೆಮ್ಮದಿಯಾಗಿ ಅಂಬಾಸಿಡರ್ ಕಾರ್, ಮರ್ಸಿಡೀಸ್ ಬೆಂಜ್ ಕಾರಲ್ಲಿ, ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ ನೆಮ್ಮದಿಯಾಗಿ ಇರಬೇಕು ಸರ್.
ನೆಮ್ಮದಿಯಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು. ಹಾ ಸರ್.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.